ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಒಂದೂವರೆ ದಶಕಗಳ ಕಾಲ ಪತ್ರಕರ್ತರಾಗಿ ಕೆಲಸ ಮಾಡಿರುವಂತಹ ಯುವ ಪತ್ರಕರ್ತರಾಗಿರ್ತಕ್ಕಂಥ ಚಿಕ್ಕಣ್ಣ ಎಸ್.ಡಿ. ಅವರ ನೇತೃತ್ವದಲ್ಲಿ ಕಳೆದ 5 ವರ್ಷದಿಂದ ತುಮಕೂರು ಜಿಲ್ಲೆಯಲ್ಲಿ ವಿಜಯಯುಗ ಕನ್ನಡ ಸಂಜೆ ಪತ್ರಿಕೆ ತುಂಬ ಪರಿಣಾಮಕಾರಿಯಾಗಿ ಅವರು ರೂಪಿಸ್ತಾ ಬಂದಿದ್ದಾರೆ. ಅವರು ಮತ್ತೊಂದು ನೆಗೆತಕ್ಕೆ ಸಿದ್ಧ ಆಗಿದ್ದಾರೆ. ಈಗ ಡಿಜಿಟಲ್ ಕ್ಷೇತ್ರಕ್ಕೂ ಕೂಡ ಪಾದಾರ್ಪಣೆ ಮಾಡ್ತಿದ್ದಾರೆ. ವಿಜಯಯುಗ ಡಿಜಿಟಲ್ ಚಾನಲ್ ಯೂಟ್ಯೂಬ್ ಮತ್ತು ವೆಬ್ಸೈಟ್ ಎರಡೂ ಕೂಡ ಮಾಡ್ತಿದ್ದಾರೆ. ಯೂಟ್ಯೂಬನ್ನು ಪರಿಣಾಮಕಾರಿಯಾಗಿ ಮಾಡೋ ನಿಟ್ಟಿನಲ್ಲಿ ಅವ್ರು ಮಾಡ್ತಾ ಇರೋದು ತುಂಬ ಒಂದು ಭರವಸೆದಾಯಕ. ಇವತ್ತು ಡಿಜಿಟಲ್ ಮಾಧ್ಯಮ ತುಂಬ ಅದು ಹೆಚ್ಚು ಪರಿಣಾಮಕಾರಿ ಮತ್ತು ಹೆಚ್ಚು ಜನರಿಗೆ ಕಡಿಮೆ ಸಮಯದಲ್ಲಿ ತಲುಪೋದಕ್ಕೆ ಪರಿಣಾಮ ಆಗಿರೋದ್ರಿಂದ ಇದು ಯಶಸ್ವಿಯಾಗಲಿ. ನಾವೆಲ್ಲರೂ ಕೂಡ ಎಸ್.ಡಿ. ಚಿಕ್ಕಣ್ಣನವರ ಈ ಡಿಜಿಟಲ್ ಮೀಡಿಯಾವನ್ನು ಬೆಂಬಲಿಸೋಣ. ಅದನ್ನು ಅತಿ ಹೆಚ್ಚು ಜನಕ್ಕೆ, ನಮ್ಮ ಗೆಳೆಯರಿಗೆ ಎಲ್ಲರಿಗೂ ಕೂಡ ತಲುಪಿಸೋ ಮೂಲಕ ಅವರ ಡಿಜಿಟಲ್ ಮೀಡಿಯಾ ಯಶಸ್ವಿ ಆಗೋದಕ್ಕೆ ನಾವೆಲ್ಲರೂ ಕೂಡ ಅವರ ಜೊತೆಗಾರಿಕೆಯಲ್ಲಿ ನಿಲ್ಲೋಣ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಿದ್ವಿ. ಚಿಕ್ಕಣ್ಣ ಸರ್ ಅವರ ಈ ಪ್ರಯೋಗ ಯಶಸ್ವಿ ಆಗಲಿ, ಡಿಜಿಟಲ್ ಮೀಡಿಯಾ ಒಂದು ಯಶಸ್ವಿ ಮಾಧ್ಯಮವಾಗಿ ಪರಿಣಾಮಕಾರಿಯಾಗಿ ಕಟ್ಟಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.